ಬಿಜೆಪಿ ಮೋದಿಯಿಂದ ದೇಶ ಒಗ್ಗಟ್ಟಾಗಿಲ್ಲ, ಎಸ್ಸಿ ಮಹದೇವಪ್ಪ. ಕೆಂಪನಪುರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನಾಚರಣೆ. ಚಾಮರಾಜನಗರದಲ್ಲಿ ಬಿಜೆಪಿ ಮೋದಿಯಿಂದ ದೇಶ ಒಗ್ಗಟ್ಟಾಗಿಲ್ಲ, ಅಂಬೇಡ್ಕರ್ ಸಂವಿಧಾನದಿಂದ ಮಾತ್ರ ದೇಶ ಒಗ್ಗಟ್ಟಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ಸಿ ಮಹದೇವಪ್ಪ ಹೇಳಿದರು. ತಾಲೂಕಿನ ಕೆಂಪನಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿ ವತಿಯಿಂದ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬುದ್ಧ ಅವರು ಬೌದ್ಧ ಬಿಕ್ಕುಗಳ ಮೂಲಕ ಪ್ರಜಾಪ್ರಭುತ್ವ ಎನ್ನುವ ಬೀಜ ಹಾಕಿದ್ರು. ಬಸವಣ್ಣ ಅವರು ಅನುಭವದ ಮಂಟಪದ ಮೂಲಕ ಪ್ರಜಾಪ್ರಭುತ್ವದ ಬೀಜವನ್ನ ಹೆಮ್ಮರವಾಗಿ ಬೆಳೆಸಿದ್ರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬುದ್ಧ, ಬೌದ್ಧ ಬಿಕ್ಕುಗಳ ಮೂಲಕ ಬೀಜ ಹಾಕಿದ ಪ್ರಜಾಪ್ರಭುತ್ವವನ್ನ ಹೆಮ್ಮರವಾಗಿ ಬೆಳೆಸಿದ ಬಸವಣ್ಣ ಅವರ ಅನುಭವ ಮಂಟಪವನ್ನ ಸಂವಿಧಾನದ ಮೂಲಕ ಪಾರ್ಲಿಮೆಂಟ್ ರಚನೆ ಮಾಡುವ ಮುಖಾಂತರ ಸಂವಿಧಾನದ ನಿರ್ದೇಶನದ ತತ್ವಗಳನ್ನ, ಪ್ರಜಾಪ್ರಭುತ್ವ ಎನ್ನುವ ಆಡಳಿತವನ್ನ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಕೊಡುವ ಆಡಳಿತವನ್ನ ಜಾರಿಗೊಳಿಸಿದ್ರು ಎಂದರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಸಿದ್ಧಾಂತ ನಿಲಯ ನಿಲುವು ಗುರಿ ಒಂದೇ ಆಗಿದ್ದವು. ಅವರ ನಿಲುವು ಮತ್ತು ಗುರಿ ಸುಖಿ ರಾಜ್ಯದ ಸ್ಥಾಪನೆಯಾಗಿ ಸಮ ಸಮಾಜದ ನಿರ್ಮಾಣವೇ ಆಗಿತ್ತು. ಇದು ಈ ಮೂರು ಮಹಾನಾಯಕರ ಸಿದ್ಧಾಂತ ಹಾಗೂ ತತ್ವಗಳಾಗಿದ್ವು ಎಂದರು. ಸಾರ್ವಜನಿಕ ಮಹತ್ವ ಹಾಗೂ ಪಾವಿತ್ರ್ಯತೆ ಗೊತ್ತಿಲ್ಲದವರು, ಬುದ್ಧತೆ ಹಾಗೂ ನೀತಿ ಇಲ್ಲದವರ ಕೈಯಲ್ಲಿ ರಾಜಕೀಯ ಅಧಿಕಾರವನ್ನ ಜನರು ಕೊಟ್ಟರೆ ಅವರ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಕಿಂಚಿತ್ತೂ ಬೆಲೆ ಕೊಡಲಾರರು, ಆ ದಿಕ್ಕಿನಲ್ಲಿ ಕೆಲಸ ಮಾಡಲಾರರು ಎಂದರು. ಅಂಬೇಡ್ಕರ್ ಅವರ ದೇಶದ ಅನರ್ಘ್ಯ ರತ್ನ. ಅವರ ಸಂವಿಧಾನವನ್ನ ಯಥಾವತ್ತಾಗಿ ಇಡೀ ಭಾರತ ರಾಜಕೀಯ ವ್ಯವಸ್ಥೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎಆರ್ ಕೃಷ್ಣಮೂರ್ತಿ, ಭಾರತೀಯರ ಪಾಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಮತ್ತು ಸಿದ್ಧಾಂತ ಸರ್ವಕಾಲಿಕವಾದದ್ದು. ಇಂದು ಎಲ್ಲ ಧರ್ಮ, ಎಲ್ಲ ಸಮುದಾಯದ ಸರ್ವರಿಗೂ ಮೀಸಲಾತಿ ಸಿಗುವ ಅವಕಾಶವನ್ನ ಸಂವಿಧಾನದ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿದ್ದಾರೆ ಎಂದರು. ಇಂದು ಎಲ್ಲ ವರ್ಗದ ಜನರು ಜನಸಂಖ್ಯೆ ಆಧಾರದ ಮೇಲೆ ನಾವೇ ಹೆಚ್ಚು, ತಾವು ಹೆಚ್ಚು ಎನ್ನುವ ಭಾವನೆಯಿಂದ ಪರಸ್ಪರ ಮೀಸಲಾತಿಯನ್ನ ಹೆಚ್ಚಳ ಮಾಡಿಕೊಳ್ಳುವ ವಿಚಾರದಲ್ಲಿ ಪೈಪೋಟಿಯಲ್ಲಿದ್ದಾರೆ. ಆದರೂ ಯಾರು ಸಹ ಈ ಮೀಸಲಾತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಂದ ಸಂವಿಧಾನದ ಮೂಲಕ ನಮಗೆ ದೊರೆತಿದೆ ಎನ್ನುವ ಭಾವನೆಗಳನ್ನ ಹೊಂದಿಲ್ಲ. ಸರ್ಕಾರದ ಸವಲತ್ತುಗಳನ್ನ ಹಾಗೂ ಸರ್ಕಾರಿ ಉದ್ಯೋಗಗಳನ್ನ ಪಡೆಯಲು ಅಂಬೇಡ್ಕರ್ ಅವರು ನೀಡಿರುವ ಮೀಸಲಾತಿಯನ್ನ ಸದ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಆದರೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಅಂತ ಬಂದಾಗ ಯಾರು ಸಹ ಅವರಿಗೆ ಗೌರವಪೂರ್ವಕವಾದ ನಿಟ್ಟಿನಲ್ಲಿ ನಡೆದುಕೊಳ್ಳುವ ರೀತಿ ಇಲ್ಲವಾಗಿದ್ದಾರೆ ಎಂದರು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯ ಕೆಎಂ ನಾಗರಾಜು ಪ್ರಾಸ್ತಾವಿಕ ಭಾಷಣ ಮಾಡಿದರು. ಟಿ ನರಸೀಪುರ ನಳಂದ ಬುದ್ಧ ವಿಹಾರ ಬೋಧಿ ರತ್ನ ಬಂತೇಜಿ ಸಾನ್ನಿಧ್ಯ ವಹಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಸಮಿತಿ ಅಧ್ಯಕ್ಷ ಎಚ್ವಿ ಚಂದ್ರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಸಿ ನಾಗರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಯೋಗೇಶ್, ಯಳಂದೂರು ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜೇಂದ್ರ, ಎಎಸ್ಪಿ ಶಶಿಧರ್, ಸಮಾಜ ಸೇವಕ ದುಗ್ಗಟ್ಟಿ ವೀರಭದ್ರಪ್ಪ, ರೈತ ಸಂಘದ ಮುಖಂಡ ಮಹೇಶ್ ಪ್ರಭು, ಹೆಗ್ಗವಾಡಿ ಮಹೇಶ್ ಕುಮಾರ್, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ, ಪುಟ್ಟಸ್ವಾಮಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಎಸ್ ಮಹದೇವಸ್ವಾಮಿ, ಎ ಪ್ರಕಾಶ್, ಯಜಮಾನರಾದ K M Nagaraju, Nanjaiah, Mallaiah, Mysuru D S S ಸಂಚಾಲಕ ಕೆವಿ ದೇವೇಂದ್ರ, ಜೈಭೀಮ್ ಮಹಾಪುರುಷ ಯುವಕರ ಸಂಘದ ಎನ್ ರಾಜೇಶ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ಮಾಡಿಕೊಟ್ಟಿದ್ದೀವಿ. ಈಗ ಬಂತೇಜಿಯವರು ನಮ್ದೆಲ್ಲ ನಮ್ಮ ಹುಡುಗರು ನಾಗರಾಜನ ಟೀಮ್ ಯಾರಪ್ಪ ಹಾಡು ಹೇಳಿದ್ರಲ್ಲ ಇವರು, ಶೇಷಣ್ಣ ಮತ್ತಿನ್ನೊಬ್ಬ ಶೇಷಣ್ಣ ಮೇನ ಅವರು ಈ ಕಾರ್ಯಕ್ರಮದ ಕೇಂದ್ರ ವ್ಯಕ್ತಿತ್ವದ ಬಗ್ಗೆ ತಮ್ಮ ಹಾಡುಗಳ ಮೂಲಕ ಎಲ್ಲಾ ಭಾಷಣಲ್ಲೂ ಹೇಳ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ದ ಅರ್ಥ ಆದ್ರೆ ಭಾಷಣ ಮಾಡ್ಬೇಕಂತ ಬೇಕಿಲ್ಲ ಅಂತ ಅನ್ಕೊಂಡಿದ್ದೀನಿ. ಅಂತಿಮವಾಗಿ ನಾವು ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಬಂತೇಜಿಯವರು ನಮಗೆ ಬುದ್ಧ ವಂದನೆ ಮುಖಾಂತರ ತಿಳಿಸಿದ್ದಾರೆ. ನಮ್ಮ ನಡೆ ಏನಿರಬೇಕು, ನಮ್ಮ ನಿಲುವುಗಳೇನ್ಬೇಕು ಅನ್ನೋದನ್ನ ಆ ಎರಡು ಪ್ರಮುಖವಾದ ಘಟನೆಗಳ ಮೂಲಕ ತಿಳಿಸಿದ್ದಾರೆ. ಇಲ್ಲಿ ಈ ಕಡೆ ಬಸವ ಇದ್ದಾನೆ, ಈ ಕಡೆ ಅಂಬೇಡ್ಕರ್ ಇದ್ದಾನೆ. ಈ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕಂತ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇವರಿಬ್ಬರ ನಡುವೆ ಬುದ್ಧ ಇದ್ದಾನೆ. ಇವರು ಮಾಡ್ಬಿಟ್ಟು ಬುದ್ಧನ ಕಡೆಗೆ ಹೋಗ್ಬೇಕು ಅಂತ ಅದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಬುದ್ಧ ಬೌದ್ಧ ಬಿಕ್ಕುಗಳ ಮೂಲಕ ಪ್ರಜಾಪ್ರಭುತ್ವದ ಬೀಜ ಹಾಕಿದ, ಪ್ರಜಾಪ್ರಭುತ್ವದ ಬೀಜ ಹಾಕಿದ. ಬಸವಣ್ಣ ಅನುಭವ ಮಂಟಪದ ಮೂಲಕ ಆ ಒಂದು ಪ್ರಜಾಪ್ರಭುತ್ವದ ಬೀಜವನ್ನ ಮರವಾಗಿ ಬಳಸ್ತ. ಅಂಬೇಡ್ಕರ್ ಬುದ್ಧನ ಬೀಜದ ಪ್ರಜಾಪ್ರಭುತ್ವವನ್ನ, ಬಸವನ ಬೀಜದ ಪ್ರಜಾಪ್ರಭುತ್ವವನ್ನು ಮರವಾಗಿ ಬೆಳೆಸಿದ ಅನುಭವ ಮಂಟಪವನ್ನ ಸಂವಿಧಾನದ ಮೂಲಕ ಪಾರ್ಲಿಮೆಂಟ್ ರಚನೆ ಮಾಡೋದ್ರ ಮುಖಾಂತರ ಸಂವಿಧಾನದ ನಿರ್ದೇಶನದ ತತ್ವಗಳ ಮೂಲಕ ಪ್ರಜಾಪ್ರಭುತ್ವದ ಆಡಳಿತವನ್ನ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಕೊಡ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನ ಜಾರಿ ಮಾಡ್ತಾರೆ. ಸೊ ಈಗ ಕ್ಲಿಯರ್ ಆಯ್ತಲ್ಲ? There is no confusion, there is no dispute, there is no infight between Buddha, Basava and Ambedkar. ಅವ್ರ ಸಿದ್ಧಾಂತ ಒಂದೇ, ಅವರ ನಿಲುವು ಒಂದೇ, ಅವರ ಗುರಿ ಒಂದೇ. ಏನು? ಸುಖಿ ರಾಜ್ಯದ ಸ್ಥಾಪನೆ.
ಸಮ ಸಮಾಜದ ನಿರ್ಮಾಣ, ಕರುಣೆ, ಪ್ರೀತಿ, ಸಹನೆಯಿಂದ ಕೂಡಿದಂತ ಜೀವನ, ಇದು ಅವರ ಸಿದ್ಧಾಂತ ಮತ್ತು ತತ್ವಗಳು. ಇದು ಇರಬೇಕಾದ್ರೆ ಅವರು ಏನಾಗಿದ್ರು? ಅವರು ಮೂರು ಜನ ಪ್ರಜಾಪ್ರಭುತ್ವವಾದಿಗಳಾಗಿದ್ದರು. ಪ್ರಜಾಪ್ರಭುತ್ವ ಅಂದ್ರೆ ಜನರ ಪರವಾಗಿ, ಜನರ ಏಳಿಗೆಗೆ, ಅವರ ಸಾಂಸ್ಕೃತಿಕ ಜೀವನವನ್ನು ರಕ್ಷಣೆ ಮಾಡಿ ಪ್ರೋತ್ಸಾಹಿಸಲಿಕ್ಕೆ ಅವರ ಜೀವನವನ್ನು ಸಂಪೂರ್ಣವಾಗಿ ಮೀಸಲಿಟ್ಟಿದ್ರು, ಸಂಪೂರ್ಣವಾಗಿ ಮೀಸಲಾಗಿದ್ರು. ಅವರು ಪ್ರಜಾಪ್ರಭುತ್ವವಾದಿಗಳಾಗಿದ್ದು ಯಾವುದಕ್ಕೆ ಅಂದ್ರೆ, ಯಾವ ಜನರು ಶೋಷಣೆಗೆ ಒಳಪಟ್ಟಿದ್ದಾರೆ, ಯಾವ ಜನರಿಗೆ ರಕ್ಷಣೆ ಇಲ್ಲ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾವ ಜನರು ಬಲಾಢ್ಯರ ಹಿಡಿತಕ್ಕೆ ಸಿಕ್ಕಿದ್ದಾರೆ, ಯಾವ ಜನರಿಗೆ ವಿಮೋಚನೆ ಇಲ್ಲ, ಅವಕಾಶಗಳಿಲ್ಲ, ಅಂತ ಜನರಿಗೆ ಬಲಾಢ್ಯರಿಂದ ಬಲಹೀನರನ್ನ ರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ಇರ್ತಕ್ಕಂಥ ಬಲವಾದಂತ ಆಡಳಿತ ವ್ಯವಸ್ಥೆವೇ ಪ್ರಜಾಪ್ರಭುತ್ವ. ಅದನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸ್ತಕ್ಕಂಥವ್ರು, ಅದರ ರೀತಿ ನಡೆಯುವಂಥವ್ರು, ಅಂತ ನಿರ್ದೇಶನ ತತ್ವ ಕೊಟ್ಟಂಥವ್ರು ಬುದ್ಧ, ಬಸವ, ಅಂಬೇಡ್ಕರ್. ಕರೆಕ್ಟ್? ನೀನು ಸಂಘಟನೆ ಅವರು ಆ ನಿಟ್ಟಿನಲ್ಲಿ ಬಂದರು. ಆ ಕಾರಣಕ್ಕೆ ಇವರು ಮೂರು ಜನರನ್ನ ಪ್ರಪಂಚದಲ್ಲೂ ಹೇಳ್ತಾರೆ, ದೇಶದಲ್ಲೂ ಹೇಳಿದ್ರೆ, ನಮ್ಮ ವೀರಪ್ಪ ಸಾಹೇಬರಿಗೆ ನಮಗೆ ಆಗ್ತಾ ಇತ್ತು ಚಿನ್ನಸ್ವಾಮಿಗಳು, ನಮ್ಮ ತಂದೆ, ನಾನು ತಂದೆ ಮೊನ್ನೆ ಆಕ್ಸಿಡೆಂಟ್ ತೀರೋಗ್ಬಿಟ್ಟಿದ್ದು ದುಃಖದ ಸಂಗತಿ. ಅವರೇ ಇಲ್ಲಿ ಓಡಾಡ್ತಾ ಇದ್ರು ಅವಾಗ ರಾಜಕೀಯ ನಾವು ಮಾಡಿದಾಗ. ಕಬಿನಿ ಬಲದಂಡೆ ನಾಲೆ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಇದೆ ಇಲ್ಲಿ ಎಚ್ ಡಿ ಕೋಟೆಯಿಂದ ಇಲ್ಲಿ ತನಕ. ಅವರು ನಮ್ಮ ವೀರ ಸಾಹೇಬರು ಒಂದು ಎಂ ಎಲ್ ಎ ಮಿನಿಸ್ಟರ್ ಆದಾಗ ಅವ್ರ ಜೊತೆಲೇ ಇದ್ದೆ ನಾನು. ಎಲ್ಲ ತೋರಿಸ್ಬಿಟ್ಟು ನನ್ಗುಡಿ ಎಲ್ಲ ನೋಡ್ಕೊಂಡು ಏನೇನಿದೆ ಇದೆಲ್ಲ ಸ್ವಲ್ಪ ನೋಡ್ಕೊಂಡು ಇಂಜಿನಿಯರ್ ಕರ್ಕೊಂಡು ರಿಪೇರಿ ಮಾಡ್ಸಪ್ಪ ಅಂತ. ಇಲ್ಲಿ ಕೆಂಪನಪುರ ಪತ್ರಿಕಾ ಸ್ನೇಹಿತರು ಹೆಸರು ಹೇಳಿದ್ರಲ್ಲ, ಅಲ್ಲಿ ಒಂದು ಕೆಂಪನಪುರದ ಹತ್ರ ಒಂದು ಬಾಟಲ್ ನೆಕ್ಕಿತ್ತು. ರಂಗಸ್ವಾಮಿ ಗೊತ್ತಾ ನೀನು? ಇದೇ ಊರಲ್ಲಿ ನೀನು ನೋಡಿರ್ಲಿಕ್ಕಿಲ್ಲ. ಒಂದು ಬಾಟ್ಲಿ ಒಂದು ಬಂಡೆ ತುಂಬಿಟ್ಟಿದ್ದು ಕಣ್ರಿ, ಮುಂದಕ್ಕೆ ನೀರು ಹೋಗ್ತಾನೆ, ಅದು ಡೈರೆಕ್ಟ್ ಆಗಿ ಹೊಡೆದ್ಬಿಟ್ಟು ತೆಗಿಬೇಕಾಯ್ತು. ಅವ್ರು ಹೇಳುವಾಗ ಬರುವ ನೀನು ನನ್ಗೆ ಇದೇ ಊರಲ್ಲಿ ನನ್ನ ಕಡೆ ಹೇಳಿಸ್ತೀಯ. ಅದು ಒಂದು ಬಾಟಲ್ ನೆಕ್ಕಿತ್ತು, ಅದು ಬ್ರೇಕ್ ಓಪನ್ ಮಾಡಿದ್ರೆ ನೀರು ಹೋಗ್ತಾ ಇತ್ತು. ನಾವು ಬಂದು ನಮ್ಮ ಚಿನ್ಸ್ವಾಮಿ ತಲೆ ಬಂದು ಇಂಜಿನಿಯರ್ ಕರ್ಕೊಂಡು ಬಂದು ಇದನ್ನು ನೋಡಿ ಸುಮಾರು ನಲವತ್ತೆರಡು ವರ್ಷಗಳ ಹಿಂದೆ ಆವಾಗ ವಿಸಿಟ್ ಮಾಡಿದ್ದು ಊರಿಗೆ ನಾನು. ಚಂದ್ರು ನೋಡಿ, ಕೆಂಪನಪುರಕ್ಕೂ ನನಗೂ ಸಂಬಂಧ ಇಲ್ಲ, ಆದ್ರೆ ಅವತ್ತೇ ಈ ಜನರಿಗೆ ವೀರಾಚೆಯವರ ಸಲಹೆ ಮೇರೆಗೆ ಅಲ್ಲಿ ನೀರಾವರಿ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ಅಲ್ಲಿದ್ದಂತ ಬಾಟಲ್ ನೆಕ್ಕಂದ್ರೆ ಬಾಟಲ್ ನೆಕ್ಕಂದ್ರೆ ನ್ಯಾರಲ್ವಾ ಕುತ್ತಿಗೆ ಹಿಡ್ಕೊತದೆ, ಮುಂದಕ್ಕೆ ನೀರು ಹೋಗಲ್ಲ ಅಂತ. ಅದು ತೆಗೆದು ಓಪನ್ ಮಾಡಬೇಕು. ಸೊ ಅದನ್ನ ಮಾಡಿ ಮಾಡಿದಂತ ನೆನಪು ಕೆಂಪನಪುರ ಅಂತ. ಆಮೇಲೆ ಚುನಾವಣೆಗೆ ಎಲ್ಲ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ಈ ಊರಲ್ಲಿ ಹೆಚ್ಚು ಜನ ಎಲ್ಲರೂ ಅನ್ಯೋನ್ಯದಿಂದ ಇದ್ದೀವಿ. ಒಳ್ಳೆ ಸಂತೋಷ ಅಂದ್ರೆ ನಾನ್ನೂರು ಐನೂರು ಮನೆಗಳಿರ್ಬೋದು, ಎಲ್ಲರೂ ಕೂಡ ಅನ್ಯೋನ್ಯವಾಗಿದ್ದೀವಿ. ಈ ಕಡೆ ಬಸವೇಶ್ವರರು ಇದ್ದಾರೆ, ಈ ಕಡೆ ಅಂಬೇಡ್ಕರ್ ಇದ್ದಾರೆ. ಅವರು ಅವರ ಸಂದೇಶಗಳನ್ನ ಜನರು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅವರ ಸಂದೇಶಗಳನ್ನ ಕಳೆದ ಸಾರಿ ನಾವು ಇಲ್ಲಿಗೆ ಕರೆದಿದ್ದು ನಮ್ಮೆಲ್ಲ ನಮ್ಮ ಇಲ್ಲಿ ಒಂದು ಆನಂದ್ ಕೋಆಪರೇಟಿವ್ ಬ್ಯಾಂಕ್ ಎಲ್ಲ ಮುಖಂಡರೆಲ್ಲ ಬಂದಿದ್ದಾರೆ ಇಲ್ಲಿ, ಅಲ್ಲ ಸುಮಾರು ಜನ ಬಂದಿದ್ದಾರೆ. ಆ, ನನಗೆ ಕರೆದಿದ್ರು ಬರಬೇಕು ಅಂತ ಹೇಳಿ ನನ್ನ ಭೇಟಿ ಮಾಡಿ. ನಾನು ಬರಕ್ಕಾಗಲ್ಲ ಅದಕ್ಕೆ ನಮ್ಮ ಕೃಷ್ಣಮೂರ್ತಿಯವರು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ರಿಕ್ವೆಸ್ಟ್.